Hello, hi hi. ಯಾವುದು ಮೆಸೇಜಸ್ ಬರ್ತಾ ಇಲ್ವಲ್ಲ, ಏನಕ್ಕೆ? ನೆಟ್ವರ್ಕ್ ಪ್ರಾಬ್ಲಮ್ಮಾ? ಏನು ಗೊತ್ತಾಗ್ತಿಲ್ವಲ್ಲ. ಕೇಳಿಸ್ತಿದ್ಯಾ ನಾನು ಮಾತಾಡ್ತಿರೋದು? ಇವಾಗ ಬಂದ ನೋಡಿ ಮೆಸೇಜ್. ಓ ಪುಷ್ಪ ಸಿಸ್ಟರ್, ನೀವೇ ಫಸ್ಟ್ ಇದ್ದೀರಾ ಇವತ್ತು. ಏನ್ ಮಾಡ್ತಿದ್ದೀರಾ? ಕಾಫಿ ಆಯ್ತಾ? ಶರಣ ಹಲೋ ಸುಷ್ಮಾ, ಊಟ ಆಯ್ತಾ? ಇಲ್ಲ ಶರಣ, ಮುದ್ದೆ ಮಾಡ್ಬೇಕು, ರೈಸ್ ಇಟ್ಟಿದ್ದೀನಿ, ಊಟ ಮಾಡ್ಬೇಕು ಇವಾಗ ಅಡಿಗೆ ಮಾಡಿ. ಅಂಡ್ ಕಾಫಿ ತಿಂಡಿ ತಿಂಡಿ ಅಲ್ಲ ಸಿಸ್ಟರ್, ಊಟ. ಕಾಫಿ ಐದು ಗಂಟೆಲ್ಲ ಆಯ್ತು. ಆ, ಮುದ್ದೆ ಮಾಡಬೇಕು, ರೈಸ್ ಮಾಡಿದ್ದೀನಿ, ರೈಸ್ ಈಗ ಇಟ್ಟೆ. ನಿಮ್ದು ಏನ್ ಅಡುಗೆ sister? Anil S P hi ಅಂತಿದ್ದಾರೆ. ಹಲೋ, ಏನ್ ಮಾಡ್ತಿದ್ದೀರಾ? ರೈಸ್ ಮಾಡ್ತಿದ್ದೆ. ಹಾಯ್ ಕನ್ಸರ್ನ್, ಮಧ್ಯಾಹ್ನ ಲೈವ್ ಮಾಡಿದ್ರೆ ನೀವು ಬಂದಿಲ್ಲ. ಕೃತಿಯಲ್ಲಿ ಸೌಂಡ್ ಮಾತ್ರ ಬರ್ತಿದೆ ರಾಣಿದು. ಅವಳು ಹಾಲಲ್ಲಿ ಇದ್ದಾಳೆ ಪುಷ್ಪ ಸಿಸ್ಟರ್, ನಾನು ಅಡುಗೆ ಮನೇಲಿ ಇದ್ದೀನಿ. ರಾಣಿ ಅವರು ಮಹಾರಾಣಿ ಅವ್ರ ಕೈಗೆ ಸಿಗಲ್ಲ, ಮಲಗಿದ್ರು ಎದ್ರು ಆಟ ಆಡ್ತಾವ್ರೆ. Hi Sinchana, thank you Sinchana heart ಕೊಟ್ಟಿದ್ದಕ್ಕೆ. ಒಬ್ಬಟ್ಟು ಇಲ್ಲ, ಸಾಂಬಾರ್ ಇಲ್ಲ ನಮಗೆ. ನೀವ್ ಹೆಸರು ಹೇಳಲ್ವಲ್ಲ, ಅದಕ್ಕೆ ಇಲ್ಲ. ಹೆಸರು ಹೇಳ ಹಂಗೆ ಸುಮ್ಮನೆ ಕಾಮಿಡಿ ಮಾಡಿದೆ ಅಷ್ಟೇ. ಹ್ಞೂ ಅಕ್ಕ ಕೇಳಿಸ್ತಿದೆ. ಹೌದಾ, ಮೆಸೇಜ್ ಬಂದಿರ್ಲಿಲ್ಲ ಸಿಂಚನ. ಏನು ಇಲ್ಲ. ಹಲೋ ಹೇಳಿ ಕನ್ಸರ್ನ್. ಹಾಯ್ ಅಕ್ಕ, ಏನ್ ಮಾಡ್ತಿದ್ದೀರಾ? ನಾನಾ ರೈಸ್ ಮಾಡ್ತಿದ್ದೆ.
ಒಬ್ಬಟ್ಟು ಇದಾವೆ, ಬಟ್ ಏನ್ ಮಾಡೋದು, ನೀವು ವಿಡಿಯೋದಲ್ಲಿ ನೋಡ್ಕೋಬೇಕಷ್ಟೆ. ಆ್ಯಕ್ಚುಲಿ ನಾನು ಇವಾಗ ಲೈವ್ ಬರ್ತಿರ್ಲಿಲ್ಲ, ನಾನು ಮಧ್ಯಾಹ್ನನೇ ಲೈವ್ ಮಾಡಿದ್ದೆ. ಓಕೆ, ಜಾಸ್ತಿ ಲೈವ್ ಮಾಡೋದು ಬೇಡ ಅಂತ. ಇನ್ಮೇಲಿಂದ ವೀಕ್ಲಿ ಒಂದು ಟೂ ಡೇಸ್ ಮಾಡ್ತೀನಿ ಅಷ್ಟೇ ಲೈವ್, ಡೈಲಿ ಮಾಡಲ್ಲ. ಬಟ್ ಏನ್ ಹೇಳಕ್ ಲೈವ್ ಬಂದೆ ಅಂತ ಹೇಳಿದ್ರೆ, ನಾನು ಎಲ್ರು ಇದ್ದೀರಾ ಅಲ್ಲ, ಸೊ ಇನ್ನ ಜಾಸ್ತಿ ಜನ ಬಂದ್ಮೇಲೆ ಹೇಳ. ಸೊ ಏನಂದ್ರೆ ನಾನು ಪಬ್ಲಿಕ್ ವಾಟ್ಸಪ್ ಓಪನ್ ಮಾಡಿದ್ದೀನಿ ಮಧ್ಯಾಹ್ನ. ಆ್ಯಂಡ್ ಅದ್ರಲ್ಲಿ ಯಾವ್ದು ಯಾರ್ದು ನಂಬರ್ ಶೋ ಆಗಲ್ಲ. ಆ್ಯಂಡ್ ನಾನು ಮೆಸೇಜ್ ಮಾಡೋದನ್ನಷ್ಟೇ ನೀವು ನೋಡಬಹುದು, ಅದಕ್ಕೆ ಸ್ಮೈಲಿ ಆ ಥರ ರಿಪ್ಲೈ ಕೊಡ್ಬೋದು, ನೀವು ಮೆಸೇಜ್ ಮಾಡೋಕ್ಕಾಗಲ್ಲ. ಬಟ್ ನಂದು ಅಪ್ಡೇಟ್ಸ್ ಏನೇ ಇದ್ರು ನಾನು ಅಲ್ಲಿ ಹಾಕ್ತಾ ಇರ್ತೀನಿ. ಸೊ ಯೂಟ್ಯೂಬ್ಗಿಂತ ಫಸ್ಟು ನೀವು ಪಬ್ಲಿಕ್ ವಾಟ್ಸಪ್ ವಾಟ್ಸಪ್ಪಲ್ಲಿ ನೀವು ನೋಡ್ಕೋಬೋದು, ನಂದು ಅಪ್ಡೇಟ್ಸ್ ಏನೇ ಇರ್ಬೋದು, ಕೃತದ್ದಾಗಿರ್ಬೋದು. ಸೊ ಯೂಟ್ಯೂಬ್ಗಿಂತ ಫಸ್ಟು ವಾಟ್ಸಪ್ ಗ್ರೂಪಲ್ಲಿ ಬರುತ್ತೆ, ಪಬ್ಲಿಕ್ ಪಬ್ಲಿಕ್ ವಾಟ್ಸಪ್ ಅದು. ಸೊ ನಿಮ್ಮ ನಂಬರು ಕೂಡ ಶೋ ಆಗಲ್ಲ. ಆ್ಯಂಡ್ ಯಾರ್ಯಾರು ಇದ್ದೀರಾ ಅಂತಾನೂ ಕೂಡ ಗೊತ್ತಾಗಲ್ಲ. ಓಕೆ, ನನ್ನ ಕಾಂಟ್ಯಾಕ್ಟ್ಸ್ ಅಲ್ಲಿ ಇರೋರಷ್ಟೇ ನನಗೆ ಗೊತ್ತಾಗುತ್ತೆ. ಬಟ್ ನೀವು ಕಾಂಟ್ಯಾಕ್ಟ್ಸ್ ಅಲ್ಲಿ ಇರಲ್ವಲ್ಲ, ಹಾಗಾಗಿ ನೀವು ಜಾಯಿನ್ ಆಗಿದ್ದೀರಾ ಇಲ್ವಾ ಅನ್ನೋದು ನನಗೆ ಗೊತ್ತಾಗಲ್ಲ. ಓನ್ಲಿ ನಂಬರ್ಸ್ ಶೋ ಆಗುತ್ತೆ, ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅಂತ ಶೋ ಆಗುತ್ತೆ. ಸೊ ನಿಮ್ಗೂ ಏನು ಪ್ರಾಬ್ಲಮ್ ಆಗಲ್ಲ ಯಾವುದೇ ರೀತಿ, ಆ್ಯಂಡ್ ನನಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಬಟ್ ನನ್ನ ಅಪ್ಡೇಟ್ ಸಿಗುತ್ತೆ, ಯೂಟ್ಯೂಬ್ಗಿಂತ ಫಸ್ಟ್ ಸಿಗುತ್ತೆ. ಸೊ ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹಾಕಿದ್ದೀನಿ ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಹೈಲೈಟ್ಸ್ ಅಲ್ಲಿ ಹಾಕಿದ್ದೀನಿ ಲಿಂಕ್ನ. ಸೊ ಹೋಗಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನನ್ನ ಪಬ್ಲಿಕ್ ವಾಟ್ಸಪ್ಗೆ ಜಾಯಿನ್ ಆಗಿ. ಓಕೆ, ಸೊ ಇಷ್ಟ ಇದ್ರೆ ಜಾಯಿನ್ ಆಗಿ, ಏನ್ ಫೋರ್ಸ್ ಇಲ್ಲ. ಸೊ ನಿಮ್ಗೆ ಇಷ್ಟ ಇದ್ರೆ ಜಾಯಿನ್ ಆಗಿ, ಇಲ್ಲ ಅಂದ್ರೆ ಬೇಡ. ಹಾಯ್ ಶಿವಣ್ಣ, ಹಾಸ್ಪಿಟಲ್ಗೆ ಹೋಗಿದ್ರ ಸುಷ್ಮಾ? ಇಲ್ಲ ಶ್ವೇತಾ, ಹೋಗಿಲ್ಲ, ನಾಳೆ ಹೋಗ್ತೀನಿ. ಹಾಯ್ ಸುಷ್ಮಾ, ಆರ್ಥಿಕ ನಮಸ್ಕಾರ. ರವೀಂದ್ರನ್ ಅವರೇ ನಮಸ್ಕಾರ, ಹೇಗಿದೆ? ಬಿರಿಯಾನಿ ತಿಂತೀಯಾ, ವೈಟ್ ರೈಸ್ ತಿಂತೀಯಾ? ವೈಟ್ ರೈಸ್ ಇನ್ನೊಂದು ಐದು ನಿಮಿಷ ಮಗನೇ, ಆಯ್ತಾ? ಹೋಗ ಆಟ ಆಡ್ಕೋಗು, ನಾನು ಕರಿತೀನಿ ಅನ್ನ ಆದ್ಮೇಲೆ.
ಅಕ್ಕ twenty four hours eating challenge ಮಾಡಿ ಅಕ್ಕ ಪ್ಲೀಸ್. ನೀವು ಏನು ತಿಂತೀರಾ ಅಂತ ತೋರಿಸಿ ಅಕ್ಕ ಪ್ಲೀಸ್. ಸಿಂಚನ, ನಾನು ಹುಷಾರಾದ್ಮೇಲೆ ಮಾಡ್ತೀನಿ, ಓಕೆನಾ? ಇವಾಗ ನಿಜವಾಗ್ಲೂ ನೀವು ಹೇಳೋದನ್ನ ಎಲ್ಲನೂ ತಿನ್ನಕ್ಕಾಗಲ್ಲ. ಅಂದ್ರೆ ಡಾಕ್ಟರ್ ಹತ್ರ ತೋರಿಸಿ ಅವ್ರು ಏನ್ ಹೇಳ್ತಾರೆ ಅದೆಲ್ಲ ನೋಡ್ಕೊಂಡು ಈ ಈಟಿಂಗ್ ಚಾಲೆಂಜ್ ಮಾಡ್ತೀನಿ. ನಾನೇನ್ ಸಿಂಚನ, ಎಲ್ಲ ತಿಂತೀನಿ ನಾನು. ನಂಗೆ ತಿನ್ನೋದು ಅಂದ್ರೆ ತುಂಬಾ ಇಷ್ಟ ಆಕ್ಚುಲಿ, ತಿಂತಾನೇ ಇರ್ತೀನಿ. ಅದಕ್ಕೆ ಇತ್ತೀಚೆಗೆ ದಪ್ಪ ಆಗ್ಬಿಟ್ಟಿದ್ದೀನಿ ಸ್ವಲ್ಪ. ಡಯಟ್ ಮಾಡೋಣ ಮಾಡೋಣ ಅನ್ಕೊಂಡ್ರು ಮಾಡೋಕ್ಕಾಗ್ತಾ ಇಲ್ಲ. ನಂದಿನಿ ಅವರು ಹಲೋ, ಮಮತಾ ಅವರು ಹಾಯ್ ಅಂತಿದ್ದಾರೆ, ಹಲೋ. ಹನ್ನೆರಡು ಜನ ಇದ್ದೀರಾ, ಬರೀ ಎರಡೇ ಲೈಕು. ಆ್ಯಂಡ್ ನನ್ನ ಪಬ್ಲಿಕ್ ವಾಟ್ಸಪ್ ಬಗ್ಗೆ ಹೇಳ್ದೆ, ಯಾರು ಏನೋ ರೆಸ್ಪಾನ್ಸೇ ಮಾಡಲಿಲ್ಲ. ನಂದಿನಿ ಅವರೇ ನಮಸ್ಕಾರ ಸುಷ್ಮಿತಾ ಲೈವ್ಗೆ. ಹಾಯ್ ಸಿಸ್ಟರ್, ಊಟ ಆಯ್ತಾ ಅಂತಿದ್ದಾರೆ ವಿನುತಾ. ಮಾಡ್ತಾ ಇದೆ ವಿನುತಾ ಊಟ. ನೀವು ಬೇಗ ಹುಷಾರಾಗ. ಸ್ಟಾಪ್. ಆಯ್ತಾ?
ಯಾರು ಬಿರಿಯಾನಿ ಇಷ್ಟ? ತುಂಬ ಬಿರಿಯಾನಿ ತಿಂದು ಬೆಳಗ್ಗೆ ಬಿರಿಯಾನಿ. ಯಾರು ಬಿರಿಯಾನಿ ಇಷ್ಟ? ತುಂಬ ಬಿರಿಯಾನಿ ತಿಂದು ಬೆಳಗ್ಗೆ ಬಿರಿಯಾನಿ, ಮಧ್ಯಾಹ್ನ ಬಿರಿಯಾನಿ. ಅಕ್ಕಪ್ಪ ಇಲ್ಲ. ಯಾಕೆ ಸೌಮ್ಯ? ನನ್ ಲೈವ್ ಆಗ್ತಿಲ್ಲ. ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು. ಅಷ್ಟೊತ್ತು ಮಾತಾಡ್ತಾ ಇದೀನಿ. ಓ, ಎಲ್ಲ ಎಲ್ಲೋದ್ರಪ್ಪ? ಹೃದಯದ ತೀರ ಇವತ್ತು ಸರಿ. ಹಲೋ ಹಲೋ ಕನ್ಸರ್ನ್ ಕೇಳಿಸ್ತಿದ್ಯಾ? ಹಲೋ ಫೇಸ್ ಕನ್ಸರ್ನ್ ಕೇಳಿಸ್ತಿದ್ಯಾ ಕನ್ಸರ್ನ್? ಹಾ, ಇಲ್ಲ, ಲೈವ್ ಎಂಡ್ ಮಾಡ್ತೀನಿ ಸುಮ್ಮನೆ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ. ನಮ್ಮೂರಲ್ಲಿ ಕರೆಂಟು ಹೋಗೋದು ಬರೋದು ಮಾಡ್ತಾ ಐತೆ. ನಾನು ಹೇಳೋಣ ಅಂದ್ಬಿಟ್ಟೆ ಬಂದಿದ್ದು ಲೈವ್ಗೆ, ಇಲ್ಲ ಅಂದ್ರೆ ಇವಾಗ ಬರ್ತಾ ಇರ್ಲಿಲ್ಲ ಲೈವ್ಗೆ. ಸೊ ನಿಮ್ಗಳಿಗೆ ಹೇಳೋಣ ಅಂದ್ಬಿಟ್ಟು ಬಂದೆ. How are you? ಯಾಕೆ ಇಷ್ಟೊಂದು ಮಿಸ್ ಮಾಡ್ಕೊಳ್ತಿದ್ದೀರಾ? ಹಾ, ನಾನು ಮಿಸ್ ಮಾಡ್ಕೊತಾ ಇದ್ದೀನ? ನಾನೇನು ಮಿಸ್ ಮಾಡ್ಕೊತಾ ಇದ್ದೀನಿ ಹೊಸಕೇರಿ ಅವರೇ? ಗೈಸ್, ಸೆಂಡ್ ಮಾಡ್ತೀನಿ, ನಿಮಗೆ ಕೇಳಿಸ್ತಾ ಇಲ್ಲ ಅನ್ಸುತ್ತೆ, ನೆಟ್ವರ್ಕ್ ಇಶ್ಯೂ. ಸೊ ನೋಡುವ, ನಾಳೆ ಸಿಗೋಣ. ಪಪಿತ್ ಹಾಯ್ ಅಂತಿದ್ದಾರೆ. ಹಲೋ. ಅಷ್ಟೊಂದು.
ಓಕೆ ಗೈಸ್, ಯಾಕೋ ನೆಟ್ವರ್ಕ್ ಇಶ್ಯೂ ಆಗ್ತಾ ಇದೆ. ನೀವು ಒಬ್ಬಟ್ಟು ತಿನ್ನಕ್ಕೆ ಹೋಗಿ ಒಳ್ಳೆ ಇಲ್ಲ ಅಂದ್ರೆ ಇಲ್ದೋದ್ರೆ ಅಂತ ನಮ್ಮನ್ನೇ ಕೇಳು ಕೇಳುತ್ತೀರಾ? ಏನ್ ಕನ್ಸರ್ನ್ ಅರ್ಥ ಆಗ್ಲಿಲ್ಲ. ಹಲೋ, ಕಾಫಿ ಆಯ್ತಾ? ಆಯ್ತು, ಕಾಫಿ ಆಯ್ತು. ನಿಮ್ದು ಕಾಫಿ ಆಯ್ತಾ? ಏನ್ ಕನ್ಸರ್ನ್ ನಂಗೆ ಅರ್ಥ ಆಗಿಲ್ಲ. ಮಾತು ಮಾತಲ್ಲಿ ಸಿಂಚು, ಹಾಯ್ ಸಿಸ್ಟರ್. ಹಾಯ್ ಸಿಂಚು, ಆಯ್ತಾ ಊಟ? ಬಾ, ಮಳೆ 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 ರಾಯ. ಟಾರ್ಚ್ ಚೆನ್ನಾಗಿದೆ. ಟಾರ್ಚ್ ಏನಕ್ಕೆ ಆಯ್ತು? ನಾನು ಕಾಣಿಸ್ತಾ ಇದ್ದೀನಿ ನೋಡಿ, ತಲೆ ಮಾತ್ರ ಕಾಣಿಸ್ತಾ ಇದೆ. ಕೇಳಿಸ್ತಿದ್ಯಾ ಸಿಂಚು? ಕೇಳಿಸ್ತಿದ್ಯಾ ಸಿಂಚು ನಾನು ಮಾತಾಡ್ತಾ ಇರೋದು? ಹಾಯ್ ಸಿಸ್ಟರ್ ಅಂತಿದ್ದಾರೆ ಕಮಲಾ ಸಿಸ್ಟರ್. ಹಾಯ್ ಹಾಯ್. ಊಟ ಮಾಡಿದ್ರಾ? ಊಟ ಆಯ್ತು ಸಿಸ್ಟರ್, ನಿಮ್ದು? ಆಯ್ತು ಸಿಂಚು, ಈಗ ಜಸ್ಟ್ ಆಯ್ತು. ನೀವು ಎಲ್ಲಿಗೆ ಹೋದ್ರಿ? ನಾನು ಇಲ್ಲೇ ಇದ್ದೀನಿ ಕನ್ಸರ್, ನೋಡಿ ಇಲ್ಲೇ ಇದ್ದೀನಿ. ಹಾಯ್ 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 ಹಾಯ್. ಕಾಣಿಸ್ತಿದ್ಯಾ? ಇಲ್ಲೇ ಇದ್ದೀನಿ. ಫರೋಕ್ ಬಂದ್ರು, ಹಾಯ್ ಅಕ್ಕ ಅಂತಿದ್ದಾರೆ. Hi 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 Farooq. Audio okay? Okay, ಕೇಳಿಸ್ತಿದ್ಯಾ? ಓಕೆ ಓಕೆ, ಹ್ಞೂ ಕೇಳಿಸ್ತಿದೆ ಸಿಸ್ಟರ್. ಆಗ್ಲೇ ನೆಟ್ವರ್ಕ್ ಪ್ರಾಬ್ಲಮ್ ಆಗಿತ್ತು ನೋಡಿ. ನಾನು ಹಾಯ್ ಮಾಡ್ತೀನಿ. ಹಾಯ್ ಅಕ್ಕ. ಹಾಯ್ ಕಮಲಾ ಅವ್ರೆ, ಊಟ ಮಾಡಿದ್ರ? ಏನು ಒಬ್ಬಟ್ಟಿದ್ಯಾ? ಒಬ್ಬಟ್ಟು ಐತೆ, ಯಾರು ತಿಂದಿಲ್ಲ. ನಾನ್ ವೆಜ್ ಅಲ್ವಾ, ಹಾಗಾಗಿ ಒಬ್ಬಿಟ್ಟು ಯಾರು ತಿಂದಿಲ್ಲ. ನಿನ್ನೆ ತಿಂದಿದ್ದಷ್ಟೆ. ನಾನ್ ನಿನ್ನೆ ಒಂದು ಒಬ್ಬಿಟ್ಟು ತಿಂದಿರೋದಷ್ಟೇ, ಇನ್ನು ತಿಂದೇ ಇಲ್ಲ. ಚಿಕನ್ ಇದ್ದಾಗ ಯಾರು ಒಬ್ಬಿಟ್ಟು ತಿಂತಾರೆ? ಅದೆಲ್ಲ ಖಾಲಿ ಆಗ್ಬೇಕು ಒಬ್ಬಿಟ್ಟು ತಿನ್ಬೇಕು ಅಂದ್ರೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. ಅಕ್ಕ, what is your dinner? Kamala ನಮ್ಮನೆ ಮೊಸರು ಸಾಂಬಾರು ಮಾಡ್ತೀವಿ ಗೊತ್ತಾ? ಹಸಿ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿ ಮೊಸರು ಮಿಕ್ಸ್ ಮಾಡ್ತಾರೆ ಗೊತ್ತಾ? ಸೊ ಅದನ್ನ ಮಾಡಿದ್ದೀನಿ. ವೈಟ್ ರೈಸ್ ಮಾಡಿದ್ದೀನಿ. ಇವಾಗ ನಿಮ್ಮ ಜೊತೆ ಮಾತಾಡ್ಕೊಂಡು ಮುದ್ದೆ ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಬಿರಿಯಾನಿ ಇತ್ತು, ನನಗೆ ತುಂಬ ಇಷ್ಟ ಬಿರಿಯಾನಿ, ಹಾಗಾಗಿ ಬಿಸಿ ಮಾಡಿಕೊಂಡು ಬಿರಿಯಾನಿ ತಿಂದೆ. ಅಮ್ಮಗೆ ಮುದ್ದೆ ಮತ್ತು ರೈಸ್. ಅಮ್ಮ ದೊಡ್ಡಮ್ಮ. ರೈನ್ ಕಮ್ಮಿ ಆಯ್ತಾ? ಅಯ್ಯೋ ಇಲ್ಲ ಕಣ್ ಸರ್. ಆ್ಯಕ್ಚುಲಿ ಸೌಂಡ್ ಕೇಳಿಸ್ತಿದೆಯಲ್ವಾ, ಅದು ಮಳೆದೇನೆ ಸೌಂಡ್. ಇಲ್ಲಿ ನೋಡಿ ಹನಿತಾ ಐತೆ ನೋಡಿ ಮಳೆನ. ಒಂದು ಸಾಂಗ್ ಹೇಳಿ ಎಲ್ಲರೂ ಬರ್ತಾರೆ. ಆ ನಂಗೆ ಆಗಲ್ಲ ಕಣ್ ಸರ್ ಹೇಳಕ್ಕೆ. ಎಲ್ಲ ನೀವು ಆಡ್ಕಂತೀರ ಬೇಡ. ಆ್ಯಂಡ್ ನನಗೂ ಯಾಕೋ ಗಂಟ್ಲ ಹತ್ರ ಎಲ್ಲ ನೋವಲ್ವಾ ಅಕ್ಕ. How many members are there in your family ಅಕ್ಕ? ಅಪ್ಪ, ಅಮ್ಮ, ನಾನು, ನನ್ನ ತಂಗಿ, ನನ್ನ ಮಗಳು ಅಷ್ಟೇ ಕಮಲಾ. ಸೌಂಡ್ ಓಕೆ. ಏನು ಓಕೆನೋ ಏನೋ. ಸುಮಿ, ನಾನೇ ತುಂಬ ಜನ ಇದ್ದರೆ ಏನು ಸ್ಪೆಸಿ ಏನು ಎಸ್ ಎಸ್ಪೆಷಲಿ ಮಳೆಗಾಲದಲ್ಲಿ ಖುಷಿ ಆಗುತ್ತೆ ಅಲ್ವಾ? ಎಸ್ ಅನ್ನೋ ಲೈಕ್ ಮಾಡಿ. ಮನೆ ತುಂಬ ಜನ ಇದ್ರೆ ಎಸ್ಪೆಷಲಿ ಮನೆಗ ಮಳೆಗಾಲದಲ್ಲಿ ಹೌದು, ಏನೇನಾದ್ರು ತಿನ್ಬೇಕು ಅನ್ಸುತ್ತೆ. ಯಾಕೆ ಮಗನು
ಗಾಳಿ ಬೀಸ್ತಿದ್ದಿಲ್ಲ.
ಚಳಿ ಚಳಿ ಆಯ್ತಿತ್ತು, ಗಾಳಿ ಬೀಸ್ತಿದ್ದಿಲ್ಲ. ಏ ಹೋಗ್ ಹೋಗ್ ಸ್ವೆಟರ್ ಹಾಕೋಗು ಮಗನು.
ಗಾಳಿ ಬೀಸ್ತಿ.
ಗಾಳಿ ಬೀಸ್ತಾ ಐತೆ, ಚಳಿ ಆಗುತ್ತೆ ಮಗನೇ, ಸ್ವೆಟರ್ ಹಾಕೋಗು ಮಗನು. ಹೋಗ್ ಬಂಗಾರ. ಇದ್ ನನ್ ಬಂಗಾರ ಅಲ್ವಾ ತಾನೆ? ಅಲ್ಲ, ನನ್ ಬಂಗಾರ ಅಲ್ಲ, ಕಡೈನ್ ಬಂಗಾರ. ಯಾಕೆ ಬಂಗಾರ ಮನಸ್ಕೊಂಡದೆ? ದೋನು ದೋನು ದೋನಮ್ಮ ದೋನ್ ಬೇಕು. ಆ, ಆ?
ಅನ್ನಿ.
ಈಗ ಅನ್ನ ಊಟ ಮಾಡಲ್ಲ? ಹ, ತಕೊಡ್ತೀನಿ.
ಒಂದು.
ಒಂದ್ ತಿನ್ ಮಗ್ನೆ, ಸಾಕು ಒಂದ್ ತಿನ್ನು. ಕರೆಂಟ್ ಇಲ್ಲ, ಕರೆಂಟ್ ಇದೆ ಶರಣ, ಇದೆ ಇದೆ ಅಕ್ಕ. Actually I am new subscriber ಅಕ್ಕ. ಹೌದಾ, thank you Kamala. S, ಏನಾದರೂ ತಿಂತಾ ಇರಬೇಕು ಅನ್ಸುತ್ತೆ. ಅಯ್ಯೋ ಸುಮಿ, ಈ ಮಳೆಗಾಲದಲ್ಲಿ ಏನಾದರೂ ತಿನ್ನೋಣ ತಿನ್ನೋಣ ಅನ್ಸುತ್ತೆ, ಏನು ಮಾಡೋದು?
ತುಮಿ ಬಾಳೆ ನನ್ಸೋಗದೆ.
ಏನಾಗಿಲ್ಲ ಮಗ್ನೆ, ಅದು ಹಣ್ಣಿ ಆಗಿ ಹಂಗಾಗಿರೋದು. ಅಜ್ಜಿ ಅದನ್ನ ತೆಗ್ದಾ ಕೊಡ್ತದೆ, ಜಾನ್ಕಜ್ಜಿ ಹತ್ರ ಹೋಗಿ ಅದನ್ನ ತೆಗಿಸ್ಕೊ.
ಯಾಕೆ ತಿನ್ನಂಗಲ್ಲ?
ಏ, ತಿನ್ಬೋದು. ಅಷ್ಟಾಗ್ಲ ಸ್ವಲ್ಪ ಕಪ್ಪಾಯ್ತಲ್ಲ, ಅದನ್ನ ತೆಗ್ದಾಕತ್ತೆ ಹೋಗು. ಹಾಯ್ ಕೃತು ಅಂತಿದ್ದಾರೆ. ಕೃತು ಹಣ್ಣು ತಿಂತಾ ಇದ್ದಾಳೆ, ಅವಳು ಮಾತಾಡಲ್ಲ ಸಿಸ್ಟರ್ ಇವಾಗ. ಕಮಲ ಅಕ್ಕ, ಫೇಸ್ is not seeing ಅಕ್ಕ. ಕೈ ಕಾಣ್ತಾ ಆಯ್ತಾ? ಹಾಯ್ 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 ಕಮಲ. ಆ, ನಮಗೂ ಕೊಡಿ ತಿನ್ನೋಕೆ. ಆ, Kamala hi. Krutu, talk talk something baby. ಅವಳು ಹೋದ್ಲು ಕಮಲಾ ಸಿಸ್ಟರ್, ಅವಳು ಹಾಲ್ಗೆ ಹೋದ್ಲು ಅವಳು ಹಣ್ಣು ತಗೊಂಡು. ಸ್ಲೋ ಇದೆ ನೆಟ್ವರ್ಕ್ ಅನ್ಸುತ್ತೆ. ಹೌದಾ ಕನ್ ಸರ್? ನಾ ಮಾತಾಡೋದ್ ಕೇಳಿಸ್ತಾ ಇಲ್ವಾ? ಮೆಸೇಜ್ ಬೇಗ ರನ್ ಆಗ್ತಿಲ್ಲ. ಹೌದಾ? ಮಳೆ ಹೋಯ್ತೈತಲ್ಲ ಅದಕ್ಕೆ. ನನ್ಗೆ ಇವಾಗ ಯಾವ ಹಾಡು ನೆನ್ಪತ್ತೈತೆ ಗೊತ್ತಾ? ಮಿಲನ ಫಿಲ್ಮ್. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಕಾಡಿದೆ, ಮಾತೆಲ್ಲ ಮುಗಿದ ಮೇಲೆ. ಅಷ್ಟೇ ಬರೋದು.
ಆ ಹಾಡು ನೆನಪಾಗ್ತಾ ಇದೆ. ಸುಲಭವಾಗಿ ಅಡುಗೆ ಮಾಡೋಕೆ ಇಷ್ಟ ಇದ್ದವರು ನನ್ನ ಚಾನಲ್ ವಿಸಿಟ್ ಮಾಡಿ ಪ್ಲೀಸ್. ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮಲಾ ರಾಜ್ ಅವರೇ, ಬ್ಲೂ ಕೊಡ್ತೀನಿ. ಸೊ ರೋಸೈ ಟೇಸ್ಟ್ ಬಡ್ಸ್ ಅಂತ ಅವರ ಚಾನಲ್ ಇದೆ. ಸೊ ಅವ್ರದ್ದು ಅಡುಗೆ ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತಾರೆ. ಸೊ ನಿಮಗೆ ಐಡಿಯಾಸ್ ಸಿಗ್ಬೋದು ಅವ್ರ ವಿಡಿಯೋಸ್ ನೋಡಿದ್ರೆ. ಸೊ ಅವರ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಪ್ಪ ಅದು ಹಾಲ? ಚಿನ್ನಿ, ಯಾಕೆ ಬಾಳೆಹಣ್ಣೆಲ್ಲ ಹಾಲೆಲ್ಲ ಹಾಕಿದ್ಯಾ? ಸೇದಿರೋ ಸ್ಮೆಲ್ಲು ಇಲ್ಲಿಗೆ ಬರ್ತಾ ಇದೆ. ಶಾರ್ಟ್ ವಿಡಿಯೋ ಹಾಕ್ತೀನಿ ಜಾಸ್ತಿ ಅಂತಿದ್ದಾರೆ ಸುಮಿ ಅವರು. ರೋಸೈ taste buds. You tell in afternoon, I will do group ಅಕ್ಕ. You tell in ಆಫ್ಟರ್ನೂನಾ? ಕನ್ನಡದಲ್ಲೇ ಮೆಸೇಜ್ ಮಾಡಿ ಕಮಲ. ಸಾಂಗ್ ಸ್ವಲ್ಪ ಹೇಳ್ದೆ ಹೋಗಿ. ಕನ್ಸರ್ ಕನ್ಸರ್ನ್ ನೀವು ಜಾಯಿನ್ ಆದ್ರಾ ನನ್ನ ಪಬ್ಲಿಕ್ ವಾಟ್ಸಪ್ಗೆ? ಆ್ಯಂಡ್ ಶರಣ ಎಲ್ಲೋದ್ರಿ ಅಕ್ಕ? WhatsApp group ಹೌದು ಕಮಲಾ, ಆದರೆ ನೀವು ಮೆಸೇಜ್ ಮಾಡೋಕ್ಕಾಗಲ್ಲ, ಅದೇ ಪ್ರಾಬ್ಲಮ್. <laughs> ನಾನೊಬ್ಬಳೇ ಮಾಡಬೇಕು. ಹಲೋ, ಇದ್ದೀರಾ? ಸೊ ನನ್ನ ಪಬ್ಲಿಕ್ ವಾಟ್ಸಪ್ನ ಕ್ರಿಯೇಟ್ ಮಾಡಿದ್ದೀನಿ, ನನ್ನ ಇನ್ಸ್ಟಾ ಸ್ಟೋರಿಲಿ ಹಾಕಿದ್ದೀನಿ ಲಿಂಕು. ಸೊ ತಗೊಂಡು ಜಾಯ್ನ್ ಆಗಿ. Okay Arjun bro like done ಅಂತಿದ್ದಾರೆ, thank you. ಕಣ್ಣು ತೆರೆದು ಕಾಣುವ ಕನಸೇ ಜೀವನ. ಓಹೋ, thank you, thank you Sumi. ಕಣ್ಣು ತೆರೆದು ಕಾಣುವ ಕನಸೇ ಜೀವನ, ಸಣ್ಣ ಹಠವ ಮಾಡಿದೆ ಹೃದಯ ಈ ದಿನ. Thank you Sumi, thank you. Jigger ಬಂದರು ಅಂತಿದ್ದಾರೆ. ಹಲೋ ಕಮಲ ಅಕ್ಕ. ವೈ ಯಾಕೆ ಕ ವೈ ಅಂದರೆ ಗೊತ್ತಿಲ್ಲ, ನಾನೊಬ್ಬಳೇ ಅಷ್ಟೇ ಹಾಕೋದು. ಏನಾದ್ರು ಅಪ್ಡೇಟ್ಸ್ ಹಾಕಿದ್ರೆ ನೀವು ನೋಡ್ಕೊಬೋದು ಆ್ಯಂಡ್ ಲೈಕ್ ಇಮೋಜಿನ ಸೆಂಡ್ ಮಾಡ್ಬೋದು ಅಷ್ಟೇ. ಬಟ್ ನೀವು ಮೆಸೇಜ್ ಮಾಡೋಕ್ಕಾಗಲ್ಲ ಕಮಲ.
ಸಾಂಗ್ ಹೇಳಿದ್ರಿ, thanks. Super song, thank you ಅಕ್ಕ. We don't have Instagram.
ಮೊನ್ನೆ ಅವತ್ತು ನೀನೇ ಮಾಡ್ಬೇಕು ಅಡ್ಗೆನ ಯಾಕೆ?
ಏನು ಸುಮ್ಮನೆ ಮೊನ್ನೆ ದೇವ್ರಿಗೆ ವಯಸ್ಸಾಗೈತಲ್ಲ ಅದಕ್ಕೆ. ಬಟ್ ಸಾರಿ, ಯೂಟ್ಯೂಬಲ್ಲಿ ಲಿಂಕ್ ಎಲ್ಲ ಹಾಕೋಕ್ಕಾಗಲ್ಲ, ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಇನ್ಸ್ಟಾಗ್ರಾಮ್.
ಅಮ್ಮ, ಅದು ಅಜ್ಜಿ ಅಪ್ಪನ ದಿವಸ ಮಾಡಿ, ಇನ್ನೊಂದು ದಿವಸ ಮಾಡಿ.
ಆಯ್ತು ಆಯ್ತು. Your baby, what are you doing? ಅವಳು ಆಟ ಆಡ್ತಾ ಇದ್ದಾಳೆ. ಆ ಸಾಂಗ್ ಹೇಳಿದ್ರಿ, thanks ಅಂತ.
ಅಮ್ಮ, ಅಮ್ಮ ಪಾಯಸ ಮಾಡು.
ಅಕ್ಕ, we don't have Instagram. Hi hi, Instagram account.
ಅಮ್ಮ ಪಾಯಸ ಮಾಡು.
ಪಾಯಸ ಈಗ ನಾಳೆಗ್ ಮಾಡ್ಕೊಳಂತ.
ಹ್ಮ್. ಹ್ಮ್. ನಮ್ಮ
ಇಷ್ಟೊತ್ನಲ್ಲಿ ಪಾಯಸ ಕೇಳ್ತಿದ್ದೀರಿ ಚಿನ್ನು?
ಬೇಕು.
ಮುದ್ದೆ ತಿನ್ನು, ಅನ್ನ ತಿನ್ನು, ಬಿರಿಯಾನಿ ಅದೇ ಬಿರಿಯಾನಿ ತಿನ್ನು, ಬಾಳೆಹಣ್ಣು ಅದೇ ಬಾಳೆಹಣ್ಣು ತಿನ್ನು.
ಪಾಯಸ.
ಪಾಯಸ ಇಷ್ಟೊತ್ನಲ್ಲಿ ಮಾಡೋಕ್ಕಾಗಲ್ಲ, ನಾಳೆ. ಒಬ್ಬಿಟ್ಟು ತಿನ್ ಮಗನೆ, ಒಬ್ಬಿಟ್ಟು ಒಬ್ಬಿಟ್ಟು. ಏನ್ ಬೇಕಪ್ಪಾಜಿ?
ಬೇಕು
ಅಜ್ಜಿ ಕೇಳೋಗು. ಇಷ್ಟೊತ್ನಲ್ಲಿ ಪಾಯಸ ಕೇಳ್ತಿದ್ಯಲ್ಲ ಚಿನ್ನು. ಇನ್ಸ್ಟಾಗ್ರಾಮ್ ಅಕೌಂಟ್ ಅಕ್ಕ ಆಗುತ್ತೆ, ಬಟ್ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ. ಕಮಲಾ ಮಲ್ಲಪ್ಪ ಕನ್ಸರ್ನ್ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ವಾ? ಓ, ಇವಳು ಏನ್ ಹಿಂಗ್ ನೆನ್ಕೋತಾಳಲ್ಲ, ಹಿಂಗೆ ನೆನ್ಕೋತಾಳೆ. ಯೂಟ್ಯೂಬ್ನಲ್ಲಿ ಬೈಸ್ಕೊಳ್ತೀವಿ, ಇನ್ಸ್ಟಾ ಅಕೌಂಟ್ ಇಲ್ಲ. ಓಕೆ, ನಿಮ್ಮ ಇಷ್ಟ ಕನ್ಸರ್, ನಿಮ್ಮ ಇಷ್ಟ. ಕೃತುಗೆ ಲೇಸ್ ಚಿಪ್ಸಾ ಎಲ್ಲೈತೆ? ಕುರ್ಕುರೆ ಲೇಸ್ ಚಿಪ್ಸಾ? ಸಾರಿ, ಕೃತುಗೆ ಅನ್ಕೊಬಿಟ್ಟೆ, ಕುರ್ಕುರೆ ಲೇಸ್ ಚಿಪ್ಸ್. ನನಗೆ ಅದಕ್ಕೆ ಬೇಜಾರಾಗೋದು. ನಾನು ಏನೋ ಒಂದು ಹೇಳ್ತಿರ್ತೀನಿ, ಇವರು ಸಂಬಂಧನೇ ಇಲ್ದಂಗೆ ಮೆಸೇಜ್ ಹಾಕ್ತಾರೆ. ನಾವು ಹೆಂಗೆ ಅರ್ಥ ಮಾಡ್ಕೋಬೇಕು? ಏನು ಕುರ್ಕುರೆ ಲೇಸ್ ಚಿಪ್ಸು? ಹಾಯ್ ಅಂತಿದ್ದಾರೆ ಅಜಯ್ ಬೇಂದ್ರೆ ಅವರು. ಹಲೋ, ಊಟ ಆಯ್ತಾ?
ಕಣ್ಣು
ನಮ್ಮ ಕೊಡು.
ಟಾಕ್ ಸಮಥಿಂಗ್. ಆ
ನಂಗೆ
ನಾನು ಚಿನ್ನು ಮೊಚ್ಚಕಾಯಿ ತಗೋತೀನಂತೆ. ಅಯ್ಯಪ್ಪ, ಅಲ್ಲ ಕಣ್ಮಗ್ನೆ, ಅನ್ನ ಬಿಸಿ ಮಾಡಕ್ಕೆ. ಹ್ಮ್ ನೀನ್ ಯಾಕೆ ಅನ್ಕೊಂಡೆ?
ಬೇಕು.
ಪಾಯಸ ಇಷ್ಟೊತ್ನಾಗ ಮಾಡ್ತಾರ ಮಗನು?
ನಂಗ್ ಬೇಕು.
ಕತ್ಲೆ ಆದಾಗ, ಮಳೆ ಆದಾಗ ಪಾಯಸ ತಿನ್ಬಾರ್ದು.
ಯಾಕೆ?
ಹೊಟ್ಟೆಲಿ ಬಿಳಿ ಹುಳ ಆಯ್ತವೆ. ಹ್ಮ್ ಬೆಳಿಗ್ಗೆ ಬಿಸಿಲು ಬರ್ತದಲ್ಲ, ಆಗ ಕುಡಿಬೇಕು ಪಾಯಸನ. ಸ್ವೀಟ್ ಅಲ್ವಾ, ಸಕ್ಕರೆ ಹಾಕಿರ್ತೀವಲ್ಲ. ಕತ್ಲೆ ಹೊತ್ತಾದ್ಮೇಲೆ ಕುಡಿದ್ರೆ ಹೊಟ್ಟೆ ನೋವು ಬರ್ತದೆ.
ಆಗ ಅಮ್ಮ, ಆಗ ಹೊಟ್ಟೆ ನೋವು ಬಂದಾಗ
ವೈಷ್ಣವಿ ಬಂದ್ರು, ಹಾಯ್ ಅಂತಿದ್ದಾರೆ. ಏನ್ ಹೇಳೋದು ಕಮಲ? ಹೊಟ್ಟೆ ನೋವು ಬಂದಾಗ ಹುಳ ಆಯ್ತದೆ. ಏನ್ ಸಮಥಿಂಗ್, ಏನ್ ಮಾತಾಡೋದು Kamala? Your baby snacks Sushma. ಅವೆಲ್ಲ ಈಗ ತಿಂತಾ ಇಲ್ಲ ಶರಣ. ಏನು ಓನ್ಲಿ ಫ್ರೂಟ್ಸು, ಅದೇ ತಿಂತಾ ಇರೋದು ಜಾಸ್ತಿ. ಮಾತಾಡಿ ಏನಾದ್ರು, ಸುಮ್ಮನೆ ಇದ್ದಾರೆ.
ಮಾಡ್ಬಿಟ್ ಪೈಸ್ ಕೊಡು.
ಏನ್ ಮಾತಾಡ್ಲಿ ಅಕ್ಕ? ಫೇಸ್ is not ಸೈ.
ಮಾಡ್ಬಿಟ್ ಪೈಸ್ ಕೊಡು.
ಆ
ಮಾಡ್ಬಿಟ್ಟು ಹೋಯ್ತಾರೆ ಹೋಗ್ಬಿಟ್ಟು.
ಒಬ್ಬಿಟ್ಟು ಬೇಯಿಸ್ಕೊಡ್ತೀನಿ ಈಗ. ಅನ್ನ ಊಟ ಮಾಡಲ್ಲ ನೀನು ಬಿಸಿ ಅನ್ನನ ಸಾಂಬಾರಲ್ಲಿ. ಒಬ್ಬಿಟ್ಟು ತಿಂದ್ರೆ ನೀನು ಊಟ ಮಾಡಲ್ಲ. ಇವಾಗ ಬಾಳೆಹಣ್ಣು ತಿಂದಿದ್ದಿ ಪುಟಾಣಿ. ಬೆಳಗ್ಗೆ ಒಬ್ಬಿಟ್ಟು ತಿನ್ನು, ಲಾಲು ಹಾಕೋ, ಲಾಲು ಮತ್ತೆ ತುಪ್ಪದಲ್ಲಿ, ಆಯ್ತಾ ಪುಟಾಣಿ? ಸುಮ್ಮನೆ ಹೋಗು ಚಿನ್ನ. ನಾನು ಈಗ ಕೊಡಲ್ಲ ಚಿನ್ನ ಒಬ್ಬಿಟ್ಟ. ಅನ್ನ ಊಟ ಮಾಡಲ್ಲ ನೀನು. ಒಬ್ಬಿಟ್ಟು ಸ್ವೀಟ್ ಅಲ್ವಾ, ಒಬ್ಬಿಟ್ಟು ತಿನ್ಬಾರ್ದು.
ಯಾಕೆ?
ಒಬ್ಬಿಟ್ಟು ಸ್ವೀಟು ತಾನೆ? ಬೆಲ್ಲ ಎಲ್ಲ ಹಾಕ್ ಮಾಡಿರ್ತೀವಿ ತಾನೆ, ಸ್ವೀಟು ತಾನೆ? ಆ ಕರಿ ಹುಳ ಆಯ್ತವೆ. ಅನುಂಗಾಗಿದ್ವಲ್ಲ, ಅನುಂಗೆ ಹುಳ ಹಂಗಾಯ್ತವೆ. ಹೋಗ್ ಮಗಳು. ಪಾತ್ರೆನೆ ಉಂಟೋಗ್ಬಿಟ್ಟು. ಫೇಸ್ ತೋರ್ಸಿ, ಫೇಸ್ ತೋರ್ಸಿ ಯಾಕೆ ಅಂತ ಕೇಳ್ತಾರೆ.
ಅಮ್ಮ.
ಏನಮ್ಮ? ಯಾಕಮ್ಮ? ಏನ್ ಮಾಡ್ದಮ್ಮ?
ಆಯ್ತಾ?